ನಮಸ್ಕಾರ ಎಲ್ಲರಿಗೂ, ನಾನು ಜ್ಯಾಕ್ ಮಾ. ಇವತ್ತು ನನ್ನ ಜೀವನವನ್ನೇ ಸಂಪೂರ್ಣವಾಗಿ ಬದಲಿಸಿದ ಒಂದು ವಿಷಯದ ಬಗ್ಗೆ ಮಾತನಾಡಲು ಬಯಸುತ್ತೇನೆ. ಅದು ನಿಮ್ಮ ಜೀವನವನ್ನು ಸಂಪೂರ್ಣವಾಗಿ ಬದಲಿಸಬಲ್ಲದು. ಅದು ಹಣ ಅಲ್ಲ, ಅದು ಅದೃಷ್ಟ ಅಲ್ಲ, ಯಾವುದೋ ಬಿಲಿಯನರ್ಗಳ ಸೀಕ್ರೆಟ್ ಕೋಡ್ ಕೂಡ ಅಲ್ಲ. ಅದು ಸಮಯ. ಹೌದು, ಸಮಯ. ಪ್ರತಿದಿನ ಎಲ್ಲರಿಗೂ ಸಮಾನವಾಗಿ ಸಿಗುವ ಏಕೈಕ ಸಂಪನ್ಮೂಲ. ಶ್ರೀಮಂತರಿಗೂ ಬಡವರಿಗೂ ಬುದ್ಧಿವಂತರಿಗೂ ಅಷ್ಟು ಬುದ್ಧಿವಂತರಲ್ಲದವರಿಗೂ ಎಲ್ಲರಿಗೂ ಇಪ್ಪತ್ನಾಲ್ಕು ಗಂಟೆ. ಆದರೆ ಇಲ್ಲೇ ವಿಚಿತ್ರವಾದ ಸಂಗತಿ ಶುರುವಾಗುತ್ತದೆ. ಕೆಲವರು ತಮ್ಮ ಇಪ್ಪತ್ನಾಲ್ಕು ಗಂಟೆಗಳನ್ನು ಬಳಸಿಕೊಂಡು ಶ್ರೀಮಂತರಾಗುತ್ತಾರೆ, ಆರೋಗ್ಯವಂತರಾಗುತ್ತಾರೆ, ಬುದ್ಧಿವಂತರಾಗುತ್ತಾರೆ, ಬಲಿಷ್ಠರಾಗುತ್ತಾರೆ. ಇನ್ನು ಕೆಲವರು ತಮ್ಮ ಇಪ್ಪತ್ನಾಲ್ಕು ಗಂಟೆಗಳನ್ನು TikTok ನಲ್ಲಿ ಪಟಾಕಿಯಿಂದ ನೂಡಲ್ಸ್ ಮಾಡೋದು ಹೇಗೆ ಅನ್ನೋದನ್ನು ಕಲಿಯುತ್ತಾ ಕಳೆಯುತ್ತಾರೆ. ನೀನು ಏನು ಮಾಡ್ತಿದ್ದೀಯಾ ಫ್ರೆಂಡ್? ಇವತ್ತು ನಾನು ನಿನ್ನನ್ನು ಒಂದು ಸರಳ ಆದರೆ ಶಕ್ತಿಶಾಲಿ ಪ್ರಶ್ನೆ ಕೇಳ್ತೀನಿ. ನೀನು ನಿನ್ನ ಸಮಯವನ್ನು ನಿನ್ನನ್ನೇ ಉತ್ತಮಗೊಳಿಸಿಕೊಳ್ಳಲು ಬಳಸ್ತಿದ್ದೀಯಾ, ಅಥವಾ ನೀನು ಅದೇ ಹಾಗೇ ಉಳಿದುಕೊಂಡು ಬೇರೆಯವರನ್ನು ಶ್ರೀಮಂತರನ್ನಾಗಿಸಲು ಬಳಸ್ತಿದ್ದೀಯಾ? ಇದರ ಬಗ್ಗೆ ಮಾತಾಡೋಣ. ಚಿಕ್ಕವನಾಗಿದ್ದಾಗ, ಹೌದು, ತುಂಬ ಚಿಕ್ಕವನಾಗಿದ್ದಾಗ ನನ್ನ ಬಳಿ ಹಣ ಇರಲಿಲ್ಲ, Connections ಇರಲಿಲ್ಲ, ಒಳ್ಳೆಯ ಮಾರ್ಕ್ಸ್ ಕೂಡ ಇರಲಿಲ್ಲ. ನಾನು ಶಾಲೆಯಲ್ಲಿ ಅಷ್ಟೊಂದು ಬಾರಿ ಫೇಲ್ ಆಗಿದ್ದೆ. ಫೇಲ್ ಅನ್ನೋ ಪದ ನನ್ನ ಹೆಸರಿನ ಭಾಗವೇ ಆಗಿಬಿಟ್ಟಿತ್ತು ಅನಿಸ್ತು. ಜಾಕ್ ಫೇಲ್ ಮಾ. ಆದರೆ ನನ್ನ ಬಳಿ ಒಂದು ವಿಷಯ ಇತ್ತು, ಸಮಯ. ಮತ್ತು ನನಗೆ ಬೇಗ ಅರ್ಥ ಆಯಿತು, ನಾನು ನನ್ನ ಸಮಯವನ್ನು ಸರಿಯಾಗಿ ಬಳಸದೇ ಇದ್ದರೆ ನಾನು ಯಾವತ್ತೂ ಬಡವನೇ ಆಗಿರ್ತೀನಿ. ನೀನು ನಿನ್ನ ಸಮಯವನ್ನು ನಿನ್ನನ್ನೇ ಬೆಳೆಸಿಕೊಳ್ಳಲು ಬಳಸೋದನ್ನು ಕಲಿಯದೇ ಇದ್ದರೆ ನೀನು ಯಾವತ್ತೂ ಅದನ್ನು ಕಲಿತವನಿಗೆ ಕೆಲಸ ಮಾಡ್ತೀಯ. ಮತ್ತೊಮ್ಮೆ ಹೇಳ್ತೀನಿ, ನೀನು ನಿನ್ನ ಸಮಯವನ್ನು ನಿನ್ನನ್ನೇ ಉತ್ತಮಗೊಳಿಸಲು ಬಳಸೋದನ್ನು ಕಲಿಯದೇ ಇದ್ದರೆ ನೀನು ಅದನ್ನು ಕಲಿತವನಿಗೆ ಕೆಲಸ ಮಾಡ್ತೀಯ. ಇದು ತಪ್ಪಲ್ಲ, ಆದರೆ ನಿನಗೆ ಸ್ವಾತಂತ್ರ್ಯ ಬೇಕಾದರೆ, ಬೆಳವಣಿಗೆ ಬೇಕಾದರೆ, ಬದಲಾವಣೆ ಬೇಕಾದರೆ ಸಮಯವನ್ನು ಹಣಕ್ಕಿಂತ ಹೆಚ್ಚು ಗೌರವಿಸಬೇಕು. ಹಣ ಕಳೆದುಕೊಂಡರೆ ಮತ್ತೆ ಗಳಿಸಬಹುದು, ಆದರೆ ಸಮಯ ಹೋದರೆ ಮುಗೀತು. ನೀನು ರಿವೈಂಡ್ ಮಾಡಲಾರೆ, ಪಾಸ್ ಒತ್ತಲಾರೆ. ಇದು ಮೈಕ್ರೋಸಾಫ್ಟ್ ವರ್ಡ್ ಅಲ್ಲ ಫ್ರೆಂಡ್. ಇವತ್ತಿನ ಯುವಜನರು ಹೇಳ್ತಾರೆ, ವರ್ಕ್ ಲೈಫ್ ಬ್ಯಾಲೆನ್ಸ್ ಬೇಕು, ನನಗೆ ರೆಸ್ಟ್ ಬೇಕು, ವೆಕೇಷನ್ ಡಿಸರ್ವ್ ಮಾಡ್ತೀನಿ. ವೆಯ್ಟ್ ವೆಯ್ಟ್ ವೆಯ್ಟ್, ನೀನು ಏನನ್ನ ಬ್ಯಾಲೆನ್ಸ್ ಮಾಡ್ತಿದ್ದೀಯಾ? ಬಡತನವನ್ನ, ಸೋಮಾರಿತನವನ್ನ? ನಾನು ನನ್ನ ಟ್ವೆಂಟೀಸ್ ಮತ್ತು ತರ್ಟೀಸ್ನಲ್ಲಿ ಬ್ಯಾಲೆನ್ಸ್ ಇರಲಿಲ್ಲ. ನನಗಿದ್ದದ್ದು ಅರ್ಜೆನ್ಸಿ. ಪ್ರತಿದಿನ ನನಗೆ ನಾನೇ ಹೇಳಿಕೊಳ್ಳುತ್ತಿದ್ದೆ, ಜಾಕ್, ನೀನು ಉತ್ತಮವಾಗದಿದ್ದರೆ ನೀನು ಸ್ಟಕ್ ಆಗ್ತೀಯ. ಯಾರೂ ನಿನ್ನನ್ನು ರಕ್ಷಿಸಲು ಬರಲ್ಲ. ಯಾವ ಮಾಯೆ ಆಕಾಶದಿಂದ ಹಣ ಹಾಕಲ್ಲ. ನಿನ್ನ ಏಕೈಕ ಆಯುಧ ನೀನು, ನಿನ್ನ ಮನಸ್ಸು, ನಿನ್ನ ಕೌಶಲ್ಯಗಳು, ನಿನ್ನ ಅಭ್ಯಾಸಗಳು. ಒಂದು ಫನ್ನಿ ಎಕ್ಸಾಂಪಲ್ ಕೊಡ್ತೀನಿ. ನೀನು ಬ್ರೋಕ್ ಆಗಿದ್ದೀಯಾ, ಆದರೆ ಹೇಳ್ತೀಯಾ, ಈ ವೀಕೆಂಡ್ ರಿಲ್ಯಾಕ್ಸ್ ಮಾಡ್ತೀನಿ, ಕ್ಲಬ್ಗೆ ಹೋಗ್ತೀನಿ, ಫ್ರೆಂಡ್ಸ್ ಜೊತೆ ಎಂಜಾಯ್ ಮಾಡ್ತೀನಿ. ಅದೇ ಸಮಯದಲ್ಲಿ ಜೆಫ್ ಬೆಸೋಸ್ ತನ್ನ ಆಫೀಸ್ನಲ್ಲಿ ಕ್ವಾಂಟಮ್ ಕಂಪ್ಯೂಟಿಂಗ್ ಬಗ್ಗೆ ಪುಸ್ತಕ ಓದುತ್ತಿದ್ದಾನೆ. ಎಲಾನ್ ಮಸ್ಕ್ ರಾಕೆಟ್ಸ್ ಮತ್ತು ಫಿಸಿಕ್ಸ್ ಬಗ್ಗೆ ವಿಡಿಯೋಸ್ ನೋಡ್ತಿದ್ದಾರೆ. ಓಪ್ರಾ ಮಾನವನ ನಡವಳಿಕೆ ಬಗ್ಗೆ ಸೈಕಾಲಜಿಸ್ಟ್ ಜೊತೆ ಇಂಟರ್ವ್ಯೂ ಮಾಡ್ತಿದ್ದಾಳೆ. ನೀನು ಪಾರ್ಟಿ ಮಾಡ್ತಿದ್ದೀಯಾ, ಅವರು ಪ್ರಿಪರೇಷನ್ ಮಾಡ್ತಿದ್ದಾರೆ. ಅದಕ್ಕೆ ಅವರು ಬಿಲಿಯನಿಯರ್. ಅದಕ್ಕೆ ನೀನು ಸ್ಟಾರ್ಬಕ್ಸ್ನಲ್ಲಿ ವೈಫೈ ಹುಡುಕ್ತಿದ್ದೀಯಾ. ಎಂಜಾಯ್ ಲೈಫ್, ಆದರೆ ಆವ್ರೇಜ್ ಜೀವನವನ್ನು ಓವರ್ ಸೆಲೆಬ್ರೇಟ್ ಮಾಡಬೇಡ. ಈಗ ಹಾರ್ಡ್ ವರ್ಕ್ ಮಾಡು, ನಂತರ ರೆಸ್ಟ್ ತಗೋ. ಇವತ್ತು ರೆಸ್ಟ್ ತೆಗೆದುಕೊಂಡು ನಂತರ ಜೀವನ ಪೂರ್ತಿ ಸಫರ್ ಮಾಡಬೇಡ. ನಿನ್ನನ್ನು ಒಂದು ಪ್ರಶ್ನೆ ಕೇಳ್ತೀನಿ. ಇವತ್ತು ನಿನ್ನ ಬಾಸ್ ನಿನ್ನ ಜಾಬ್ ಕಿತ್ಕೊಂಡ್ರೆ ನೀನು ಸರ್ವೈವ್ ಮಾಡ್ತೀಯಾ? ಇನ್ಸ್ಟಾಗ್ರಾಮ್ ನಾಳೆಯಿಂದ ಇಲ್ಲ ಅಂದರೆ ನಿನ್ನ ಬಿಸ್ನೆಸ್ ಉಳಿಯುತ್ತಾ? ನಿನ್ನ ಡಿಗ್ರಿ ಕಿತ್ಕೊಂಡ್ರೆ ನಿನ್ನಲ್ಲಿ ಮಾರ್ಕೆಟ್ಗೆ ವ್ಯಾಲ್ಯೂ ಕೊಡುವಂತಹ ಸ್ಕಿಲ್ಸ್ ಇದೆಯಾ?
ಶಾಲೆ ನಿನಗೆ ಸರ್ಟಿಫಿಕೇಟ್ ಕೊಟ್ಟಿತ್ತು, ಆದರೆ ಜೀವನಕ್ಕೆ ಸರ್ಟಿಫಿಕೇಟ್ಸ್ ಬೇಡ, ಜೀವನಕ್ಕೆ ಸ್ಕಿಲ್ಸ್ ಬೇಕು. ಸೆಲ್ ಮಾಡೋದು ಗೊತ್ತಿದ್ರೆ ನೀನು ಬ್ರೋಕ್ ಆಗಲ್ಲ, ರೈಟ್ ಮಾಡೋದು ಗೊತ್ತಿದ್ರೆ ದಾರಿ ಸಿಗುತ್ತೆ, ಥಿಂಕ್ ಮಾಡೋದು ಗೊತ್ತಿದ್ರೆ ವ್ಯಾಲ್ಯೂ ಕ್ರಿಯೇಟ್ ಮಾಡ್ತೀಯ. ಮತ್ತು ಗುಡ್ ನ್ಯೂಸ್ ಏನು ಗೊತ್ತಾ? Skills free, YouTube free, Google free, libraries free, free courses ಎಲ್ಲೆಲ್ಲೂ ಇವೆ. ನಿನ್ನನ್ನು ತಡೆಯೋದು ಒಂದೇ, ಇನ್ಸ್ಟಾಗ್ರಾಮ್ ಜೊತೆ ನಿನ್ನ ರಿಲೇಷನ್ಶಿಪ್. ಪ್ರತಿ ಬಾರಿ ನನಗೆ ಟೈಮ್ ಇಲ್ಲ ಅಂತ ಹೇಳಿದರೆ ಸ್ಕ್ರೀನ್ ಟೈಮ್ ಚೆಕ್ ಮಾಡು. ನಿನ್ನನ್ನು ನೀನೇ ಮೋಸ ಮಾಡ್ಕೊಳ್ಬೇಡ. ನೀನು ಟಯರ್ಡ್ ಅಲ್ಲ, ನೀನು ಡಿಸ್ಟ್ರಾಕ್ಟೆಡ್. ಪ್ರತಿದಿನ ಒಂದು ಗಂಟೆ ಹೊಸದನ್ನು ಕಲಿತರೆ ಒಂದು ವರ್ಷದಲ್ಲಿ ನೀನು ನಿನ್ನ ಫ್ರೆಂಡ್ಸ್ಗಳ ನೈಂಟಿ ನೈನ್ ಪರ್ಸೆಂಟ್ ಜನರಿಗಿಂತ ಮುಂದೆ ಇರ್ತೀಯ. ನಿಜ ಹೇಳಬೇಕಂದ್ರೆ ಜಗತ್ತು ತುಂಬ ವೇಗವಾಗಿ ಓಡ್ತಿದೆ. A I, blockchain, robotics, digital transformation. ನೀನು ಬೆಳೆಯದೇ ಇದ್ದರೆ ನೀನು ಹಿಂದೆ ಬೀಳ್ತಿದ್ದೀಯ. ಇದು ಕೆಳಗೆ ಹೋಗೋ ಎಸ್ಕಲೇಟರ್ ಮೇಲೆ ನಿಂತಂತೆ. ನೀನು ನಿಂತರೂ ಕೆಳಗೆ ಹೋಗ್ತೀಯ. ಮೇಲಕ್ಕೆ ಹೋಗೋಕೆ ಪ್ರತಿದಿನ ಏರು, ನಿಧಾನವಾಗಿದ್ರೂ ಪರವಾಗಿಲ್ಲ. ನನ್ನ favourite saying, success giant leaps ಬಗ್ಗೆ ಅಲ್ಲ, ಸ್ಮಾಲ್ ಸ್ಟೆಪ್ಸ್ ಎವ್ರಿ ಡೇ. ಇವತ್ತು ಐವತ್ತು ಪುಸ್ತಕ ಓದಬೇಕಿಲ್ಲ, ಹತ್ತು ಪುಟ ಸಾಕು. ಒಂದು ತಿಂಗಳಲ್ಲಿ ಮಿಲಿಯನೇರ್ ಆಗಬೇಕಿಲ್ಲ, ದಿನಕ್ಕೆ ಹತ್ತು ರೂಪಾಯಿ ಸೇವ್ ಮಾಡು. ಪರ್ಫೆಕ್ಟ್ ಆಗಬೇಕಿಲ್ಲ, ಕನ್ಸಿಸ್ಟೆಂಟ್ ಆಗಿರು. ಇದು ತುಂಬ ಮುಖ್ಯ. ಸಕ್ಸಸ್ ಬೇಕಾದರೆ, ಗ್ರೇಟ್ನೆಸ್ ಬೇಕಾದರೆ ಎಕ್ಸೈಟ್ಮೆಂಟ್ ಚೇಸ್ ಮಾಡೋದನ್ನು ನಿಲ್ಲಿಸು, ಬೋರ್ಡಮ್ನ ಎಂಬ್ರೇಸ್ ಮಾಡು. ನಿಜವಾದ ಮ್ಯಾಜಿಕ್ ಆಗೋದು ಯಾರೂ ನೋಡದೇ ಇದ್ದಾಗ. ನೀನು ಏನು ಅನ್ಕೊಳ್ತೀಯಾ, ನಾನು ಪ್ರತಿದಿನ ಎಕ್ಸೈಟಿಂಗ್ ಕೆಲಸ ಮಾಡಿದ್ರಿಂದ ಸಕ್ಸಸ್ಫುಲ್ ಆಗಿದ್ದೇನೆ ಅಂತ? ಇಲ್ಲ, ನನ್ನ ಸಕ್ಸಸ್ ಬಹುತೇಕ ಬೋರಿಂಗ್ ಕೆಲಸಗಳಿಂದಲೇ ಬಂದಿದೆ. ಇಮೇಲ್ಸ್ ಬರೆಯುವುದು, ಇಂಗ್ಲಿಷ್ ವೊಕ್ಯಾಬ್ಯುಲರಿ ಕಲಿಯುವುದು, ಬಿಸ್ನೆಸ್ ಬುಕ್ಸ್ ಓದುವುದು, ಮಿರರ್ ಮುಂದೆ ಪ್ರೆಸೆಂಟೇಷನ್ ಪ್ರಾಕ್ಟೀಸ್ ಮಾಡುವುದು. ಬೋರಿಂಗ್ ಆದರೆ ನೆಸೆಸರಿ. ಬೋರಿಂಗ್ ಕೆಲಸವನ್ನು ಡಿಸಿಪ್ಲಿನ್ ಜೊತೆ ಮಾಡಿದರೆ ನಿನ್ನ ಜೀವನ ಎಕ್ಸೈಟಿಂಗ್ ಆಗುತ್ತೆ. ಎಕ್ಸೈಟಿಂಗ್ ಮಾತ್ರ ಚೇಸ್ ಮಾಡಿದರೆ ನಿನ್ನ ಜೀವನ ಬೋರಿಂಗ್ ಆಗುತ್ತೆ. ಕೆಲವರು ಹೇಳ್ತಾರೆ, ಜಾಕ್ ನಾನು ಮಾರ್ನಿಂಗ್ ಪರ್ಸನ್ ಅಲ್ಲ. ಸಕ್ಸಸ್ಗೆ ಮಾರ್ನಿಂಗ್ ಪರ್ಸನ್ ಬೇಕಿಲ್ಲ, ಡಿಸಿಪ್ಲಿನ್ ಬೇಕು. ಪ್ಲಾನ್ ಇಲ್ಲದೆ, ಗೋಲ್ ಇಲ್ಲದೆ, ಲರ್ನಿಂಗ್ ಇಲ್ಲದೆ ಇದ್ದರೆ ನೀನು ಬದುಕುತ್ತಿಲ್ಲ, ಎಕ್ಸಿಸ್ಟ್ ಮಾಡ್ತಿದ್ದೀಯ. ನಾನು ಯಾವಾಗಲೂ ಯುವ ಜನರಿಗೆ ಹೇಳೋದು, ನಿನ್ನ ಎಕ್ಸ್ಕ್ಯೂಸಸ್ ಎದ್ದುಕೊಳ್ಳುವ ಮುಂಚೆ ನೀನು ಎದ್ದು ಬಿಡು. ನಿನ್ನ ಎಕ್ಸ್ಕ್ಯೂಸ್ ಎಂಟಕ್ಕೆ ಇದ್ದರೆ ನೀನು ಏಳು ಮೂವತ್ತಕ್ಕೆ ಎದ್ದು ಬಿಡು. ಲೇಜಿ ವಾಯ್ಸ್ ಒಂಬತ್ತಕ್ಕೆ ಮಾತಾಡಿದರೆ ಎಂಟಕ್ಕೆ ಶಟ್ ಮಾಡು. ನಿನ್ನ ಮನಸ್ಸಿಗೆ ತೋರಿಸು ಬಾಸ್ ಯಾರು ಅಂತ. ಇದೀಗ ನಿನ್ನ ಸುತ್ತಲಿನ ಜನರನ್ನು ನೋಡಿ ನಿನ್ನ ಫ್ರೆಂಡ್ಸ್ ಏನು ಮಾತಾಡ್ತಾರೆ, ಇನ್ವೆಸ್ಟ್ಮೆಂಟ್ಸ್, ಐಡಿಯಾಸ್ ಅಥವಾ ಗಾಸಿಪ್, ಕಂಪ್ಲೇಂಟ್ಸ್. ನಿನ್ನ ಸರ್ಕಲ್ ನಿನ್ನನ್ನು ಬೆಳೆಸದೇ ಇದ್ದರೆ ನಿನ್ನ ಸರ್ಕಲ್ ನಿನ್ನ ಕೇಜ್. ರೂಡ್ ಆಗಬೇಡ, ಬ್ಯುಸಿಯಾಗಿರು, ಹ್ಯಾಂಗ್ಔಟ್. ಸಾರಿ, ಪೈಥಾನ್ ಕಲಿತಿದ್ದೀನಿ, ಡ್ರಿಂಕ್ಸ್, ವೆಬಿನಾರ್ ಇದೆ. ಇವತ್ತು ನಗ್ತಾರೆ, ಐದು ವರ್ಷದಲ್ಲಿ ಕೇಳ್ತಾರೆ, ನೀನು ಸಕ್ಸಸ್ಫುಲ್ ಹೇಗಾದೆ? ನೀನು ಹೇಳ್ತೀಯ, ನಾನು ಬ್ಯುಸಿ ಇದ್ದ ಎಲ್ಲ ದಿನಗಳೇ ಅದಕ್ಕೆ ಕಾರಣ. ಮೋಟಿವೇಶನ್ ಶವರ್ ತರಹ ಡೈಲಿ ಬೇಕು, ಲಾಸ್ಟ್ ಆಗಲ್ಲ. ಡಿಸಿಪ್ಲಿನ್ ಮಸಲ್ ಥರ ಬಿಲ್ಡ್ ಮಾಡಿದರೆ ಉಳಿಯುತ್ತೆ. ಆಲಿಬಾಬಾ ಸ್ಟಾರ್ಟ್ ಮಾಡಿದಾಗ ನನಗೆ ಮೋಟಿವೇಶನ್ ಇರಲಿಲ್ಲ, ಫಿಯರ್ ಇತ್ತು, ಕನ್ಫ್ಯೂಷನ್ ಇತ್ತು, ಬ್ರೋಕ್ ಆಗಿದ್ದೆ, ಡಿಸಿಪ್ಲಿನ್ ಇತ್ತು. ಕೆಲವರು ಹೇಳ್ತಾರೆ, ರೈಟ್ ಟೈಮ್ ಕಾಯ್ತಿದ್ದೀನಿ. ರೈಟ್ ಟೈಮ್ ಅಂದರೆ ನಾವು ಈಗ. ಪರ್ಫೆಕ್ಟ್ ಟೈಮ್ ಅನ್ನೋದು ಇಲ್ಲ, ಇವತ್ತು ಮಾತ್ರ ಇದೆ ಮತ್ತು ಇವತ್ತು ಎಕ್ಸ್ಪೆನ್ಸಿವ್, ವೇಸ್ಟ್ ಮಾಡಬೇಡ. ಐದು ವರ್ಷಗಳ ನಂತರದ ನೀನು ಇವತ್ತಿನ ನಿನ್ನನ್ನು ನೋಡ್ತಿದ್ದಾನೆ ಅಂತ ಊಹಿಸು. ಪ್ರೌಡ್ ಆಗ್ತಾನಾ? ಮತ್ತೆ ವೀಡಿಯೋಸ್ ನೋಡ್ತಿದ್ದೀಯಾ ಅಂತ ಬೈತಾನ?
ಲೈಫ್ ತುಂಬ ಸೀರಿಯಸ್ ಆಗಬೇಡ, ನಗು, ಎಂಜಾಯ್ ಮಾಡು. ಫೇಲ್ ಆದಾಗ ನಗ್ತಾ ಮುಂದುವರಿಸು, ಡ್ಯಾನ್ಸ್ ಮಾಡು. ಕನ್ಫ್ಯೂಸ್ಡ್ ಚಿಕನ್ ತರಹ ಇದ್ದರೂ ಪರವಾಗಿಲ್ಲ, ಆದರೆ ಲರ್ನಿಂಗ್ ನಿಲ್ಲಿಸಬೇಡ. ನೀನು ಇವತ್ತು ಬ್ರೋಕ್ ಆಗಿರಬಹುದು, ಆದರೆ ಬ್ಯುಸಿ ಆಗಿರಬೇಕು. Busy getting better. ಏಕೆ ಗೊತ್ತಾ? ಅತಿ ಅಪಾಯಕಾರಿ ಥಿಂಗ್ ಪಾವರ್ಟಿ ಅಲ್ಲ, ಅದೇ ಹಾಗೆ ಉಳಿದುಕೊಳ್ಳುವುದು. ಹಾಗಾದರೆ ಫ್ರೆಂಡ್, ನೀನು ನಿನ್ನ ಸಮಯದೊಂದಿಗೆ ಏನು ಮಾಡ್ತೀಯಾ? ಮೂವಿ ನೋಡ್ತೀಯಾ ಅಥವಾ ನಿನ್ನ ಕತೆ ಬರೀತೀಯಾ? ಸ್ಕ್ರಾಲ್ ಮಾಡ್ತೀಯಾ ಅಥವಾ ಸ್ಟಡಿ ಮಾಡ್ತೀಯಾ? ಎಕ್ಸ್ಕ್ಯೂಸಸ್ ಮಾಡ್ತೀಯಾ ಅಥವಾ ಪ್ರೋಗ್ರೆಸ್? ನೀನು ಆ್ಯಾವ್ರೇಜ್ ಆಗೋಕೆ ಹುಟ್ಟಿಲ್ಲ, ಬಿಲ್ಸ್ ಪೇ ಮಾಡಿ ಸಾಯೋಕೆ ಹುಟ್ಟಿಲ್ಲ. ನೀನು ಕ್ರಿಯೇಟ್ ಮಾಡೋಕೆ, ಬಿಲ್ಡ್ ಮಾಡೋಕೆ, ಗ್ರೋ ಆಗೋಕೆ, ಇನ್ಸ್ಪೈರ್ ಮಾಡೋಕೆ ಹುಟ್ಟಿದ್ದೀಯಾ. ಆದರೆ ಪ್ರತಿದಿನ ಆಯ್ಕೆ ಮಾಡು. ಸಮಯವನ್ನು ಆಯುಧವಾಗಿಸು, ಸಾಧನವಾಗಿಸು, ಮೆಟ್ಟಿಲಾಗಿಸು. ನಿನ್ನನ್ನೇ ಉತ್ತಮಗೊಳಿಸಲು ಸಮಯ ಬಳಸು, ಮತ್ತು ಜಗತ್ತು ನಿನ್ನ ಜೊತೆಗೆ ಉತ್ತಮವಾಗುತ್ತೆ. ಮತ್ತು ಯಾವಾಗ ಡಿಸ್ಕರೇಜ್ಮೆಂಟ್ ಬಂದರೆ ನಾನು ಯಾವಾಗಲೂ ಹೇಳೋ ಮಾತು ನೆನಪಿಸ್ಕೋ: ಇವತ್ತು ಕಷ್ಟ, ನಾಳೆ ಇನ್ನೂ ಕಷ್ಟ, ಆದರೆ ನಾಡಿದ್ದಿನದ ನಂತರ ಸುಂದರ. ಬಹುತೇಕ ಜನರು ನಾಳೆಯಲ್ಲೇ ಸತ್ತು ಹೋಗ್ತಾರೆ. ನಾಳೆಯಲ್ಲಿ ಸಾಯಬೇಡ ಫ್ರೆಂಡ್, ಆ ಸುಂದರ ಭವಿಷ್ಯ ನಿನ್ನನ್ನು ಕಾಯ್ತಾ ಇದೆ. ಧನ್ಯವಾದಗಳು.